ಹಾಯ್ ಎಲ್ರಿಗೂ ನಮಸ್ಕಾರ. ಹಾಯ್ ಸ್ನೇಹಿತರೆ, ಇಳಕಲ್ ಸೀರೆ ಉಟ್ಕೊಂಡು ಸೊ ಈ ಥರ ರೆಡಿ ಆಗಿದ್ದೀವಿ ನೋಡ್ರಿ. ನಾವಂತೂ ಪಕ್ಕಾ ಉತ್ತರ ಕರ್ನಾಟಕ ಮಂದಿ ಆಗಿದ್ದೀವಿ ಫ್ರೆಂಡ್ಸ. ಈ ಬ್ಲಾಗನ್ನು ಶುರು ಮಾಡತ್ತೀವಿ. ಸೊ ಎಲ್ಲರೂ ವೇಟ್ ಮಾಡ್ತಾ ಇರೋಂಗ ಈ ಬ್ಲಾಗ್ದೊಳಗೆ ನಾವು ನಮ್ಮ BC committee ಎಲ್ಲರೂ ಬರ್ತಾರೆ, ಎಲ್ಲ ಮೆಂಬರ್ಸು ಕೂಡ ಈಗ ಒಬ್ಬೊಬ್ಬೊಬ್ಬರು ಜಾಯ್ನ್ ಆಗಕತ್ತಾರ. ಸೊ ಬರ್ರಿ, ವಿಡಿಯೋ ಹೆಂಗೆ ಹೋಗುತ್ತಾ ನೋಡೋಣ ಅಂತ. ಭಾಳ ಇಂಟ್ರೆಸ್ಟಿಂಗ್ ಆಗಿ ಇರುವಂಥ ಬ್ಲಾಗ ನೋಡಿ ಸಪೋರ್ಟ್ ಮಾಡಿರಿ. ಎಲ್ಲರೂ ಕೂಡ ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಆಹಾ, ನೋಡ್ರಿ ಯಾರು ಬಂದಾರ ಫ್ರೆಂಡ್ಸ, ಎಲ್ಲರಿಗೂ ಖುಷಿಯಾಗಿರ್ಬೋದು. ಭಾಳ ದಿವ್ಸ ಭೇಟಿಯಾಗಿದ್ದೆವು, ಲಕ್ಷ್ಮಿ ಬಂದಾಳ್ರಿ. ನಮಗೂ ಭಾಳ ಖುಷಿ ಆಗೈತಿ, ಯಾಕಂದ್ರೆ ಅಲ್ಲಿ ಆ ಮನೆ ನೆನಪು ಬಂದ್ಬಿಡ್ತು. ಲಕ್ಷ್ಮಿ ಬರೋಣ, ಲಕ್ಷ್ಮಿಗೆ ಎಲ್ಲರೂ ಹಾಯ್ ಹೇಳ್ರಿ. ಲಕ್ಷ್ಮಿನೂ ನಿಮ್ಗೆ ಹಾಯ್ ಮಾಡ್ಯಾಳ. ಎರಡು ರೌಂಡ್ಸ್ ದಮ್ಮಗಳು ನೋಡ್ರಿ ಲಕ್ಷ್ಮಿ. ನಾ ಅದರಿಂದ ಎರ್ದು ಹಳೆದರ್ದು ಕಾಟಿಲ್ಲ ಅಂದು ನೋಡ್ರಿ ಫ್ರೆಂಡ್ಸ್. ಎಲ್ಲರೂ ಬರತ್ತಾರ, ಹೋಗೋಣ ಅಂತ ಬರ್ರಿ. ಮೊದಲು ಇಲ್ಲಿಗೆ ಬಂದರಿಗೆಲ್ಲ
ಇಲ್ಲೇ ಹಿಡ್ಕ ಫೋನ್.
ಅರ್ಶಿನ ಕುಂಕುಮ ಹಚ್ತೀನಿ ರೀ ಮೊದಲ. ಚಾಲು ಐತ್ಲಾ?
ಹ್ಮ್.
ಬರ್ರಿ, ಚಾಲೂನೇ ಐತ್ಲಾ?
ಹಾ.
ಹಾ, ಬರ್ರಿ ಬರ್ರಿ.
ए बाई,
ಯಾವ ಕಡೆಗೆ ಬಂದ್ರಿ?
काय बाई, शेवट करून जायचं. ನಮ್ದು ಟ್ರೈನ್ಲಿ ಬಂದೇವು ನಾವು. ಅಲ್ಲ, ಫೋನ್ ಸ್ವಿಚ್ ಆಫ್ घेऊन झोपून टाकली.
ಹಾ. ಏ,
ಸಂಕ್ರಾಂತಿ ಹಬ್ಬ ಅನ್ಸ್ಕೊತದ ಸವಿತಾ.
ಬರ್ರಿ.
ನಿಮ್ ಮನಿಗ್ ನವೀನ್ ಮಂದಿ, ನವೀನ್ ವರ್ಷ.
ಓ, ಮತ್ತ ಅದಕ್ಕಂದ್ರೆ ನೀವು ನಂಗೆ ಜನವರಿ ಇಟ್ಟಿರಿ, ಚಲೋನೇ ಆಯ್ತು.
ಎಲ್ಲ ಹೊಸ.
ದೊಡ್ಡವ್ರು ಏನ್ ಮಾಡ್ತಾರ, ಚಲೋಕೆ ಮಾಡ್ತಾರಲ್ಲ.
ಹೌದು.
ಚಲೋ ಆಯ್ತು, ನೀವು ಜನವರಿ ನಂದೇ ಕೊಟ್ಟಿದ್ರಿ.
ಸಿದ್ದಾರಾಮ ಜಾತ್ರೆ.
ನೀ
ನನ್ಗರ ಯಾನೂನೇ ಗುರ್ತಿಲ್ಲ.
कुणाचा फोन लागला नाही, काय सांगू बाई, सगळे असं का करायला म्हणलं.
ಅವು ಭೀಟ್ ಒಂದ ಈಗ ಆಕಿ ಬರ್ಲಿ ಒಕ್ಕಾಟತ್ ಹೇಳ್ತದ ಫೋನ್ ಆಕಿ.
विजालाच म्हणले, विजा काय ग, कुणा आपल्या बायकांचा फोन नाही काय नाही.
ವಿಜಯ तिथं ಕಾರ್ಯಕ್ರಮ जेवण करून येते म्हणली.
विजा पण कार्यक्रमात आहे म्हणली. विजा पण म्हणली.
मला म्हणली त्यानं म्हणून काल म्हणली होती. हो नाही नंबर त्यांचा.
त्यांचा नंबर नाही बाई, त्यांचा नंबर नाही आपल्याकडे.
हो आले ना वैजोना नंबर त्यांचं कशाला
निंबरवेणी
ಅದು ಎತ್ತಲ್ಲ ಯಾವಾಗ ಹಚ್ಚಿದೆವು.
आमची नात आता नंतर तुम्ही फोन उचलला नाही आता.
ते विजापूरला गेले.
नाही ताई गेला का असं वाटलं मला. तुम्ही तयार झाला म्हणला ना, मग तसं वाटलं.
ನಾನು ಭಾಗ್ಯಶ್ರೀ ಕುಬ್ಸನ್ ಹೊಲ್ಸ್ಕೊಂಡ್ರ ಅವರು ನಂಗ ಒಂದ್ ತಗೋ ಅನ್ಬೇಕಲ್ಲ ಅಂದಿಲ್ಲ ಪೊರಿಗಳು.
ಇಲ್ಲಿ ಸ್ವಲ್ಪ ಕುಂಕುಮ.
ಐನಿ ಹಾಕೋದು ಮನ್ ಹೊಲ್ ತೊಗೊಂಡ್ರ.
त्या बायकांचं जाऊ दे.
जरा भेटू म्हटलं.
ताई, खरं काय विशेष बघा, रोज ते बाजूचे गरम पाणी करून देत होते थंडी जास्त असल्यामुळं. मग आप्पा खीर घालायला सांगितले आम्हाला. 4ला उठून खीर घालायचं, मग आता रोज त्यांना कसं उठवाय पहाटे 4ला, म्हणून आम्ही उठलो बसलो बाई. ते गिझर त्यांच्या इथं हिटर होतं, कधीच गरम पाणी.
ಫ್ರೆಂಡ್ಸ್, ಈಗಂತೂ ಆಲ್ರೆಡಿ ಚಾಗ ಇಟ್ಟಿಂದ ಡಿಕಾಸಿ ಕುದ್ದದ. ಈಗ ಹಾಲು ಹಾಕಿ ಮೊದಲು ಚಹಾ ಎಲ್ಲರಿಗೆ ಸರ್ವ್ ಮಾಡೋದು ನೋಡ್ರಿ. ಆಮೇಲೆ ರುದ್ರ ಚಾಲು ಆಗ್ತದೆ ನೋಡ್ರಿ ಫ್ರೆಂಡ್ಸ. ಗಡಿಬಿಡಿ ಗಡಿಬಿಡಿ ಒಳಗನೆ ನಡ್ದದ್ರಿ ಎಲ್ಲ ಕೆಲಸನು. ನನ್ನ ಮದುವೆ ಅಂದ್ರೆ ಟ್ರೇ ಈ ಯೂಸ್ ಐತ್ರಿ ಫ್ರೆಂಡ್ಸ, ಜಾಸ್ತಿ ಯೂಸ ಮಾಡಿರ್ಲಿಲ್ಲ ಇದನ್ನು. ಇವಾಗ ಸಾರ್ಥಕ ಆಯ್ತು ನಮ್ಮ ಮಮ್ಮಿ ಟ್ರೈ ಕೊಟ್ಟಿದ್ದಕ್ಕೂ ಮದ್ವೆ ಒಳಗೆ. ಡಿಕಾಕ್ಷನ್ ಕುದ್ದದ್ರಿ, ಒಂದು ಸ್ವಲ್ಪ ಎಕ್ಸ್ಟ್ರಾ ತೆಗಿತೀನಿ ಸೈಡಿಗೆ. ತೆಗೆದು ಮತ್ತೆ ಹಿಂದಗಡೆ ಯಾರು ಬಂದ್ರೆ ಅದು ಕುದ್ಸಕ್ಕೆ ಬರ್ತದ. ಈಗಿನ ಸ್ವಲ್ಪ ಹಾಲಕ್ಕಮ್ಮಂತ.
आणि ते नागोबाई कुठले तिनं दिली नाही मला दे म्हणली.
ಚಾ ಕಪ್ಗಳು ತೆಗೆದು ಹಾಕ್ತೀನಿ ರೀ. ಎಲ್ಲ ಮೊದಲೇ ಅರೇಂಜ್ ಮಾಡಿ ಇಟ್ಟಿದ್ನಲ್ಲ, ಹಾಗಾಗಿ ಈಸಿ ಆಯ್ತು ನೋಡ್ರಿ ಫ್ರೆಂಡ್ಸ್.
मला दूध दे.
ಇಲ್ಲ ದುಡ್ಡು.
मग एक खेळायला देऊ का?
ಹಾಂ.
एक खेळायला देऊ.
ಹೇಗೆ ದೂದ್ ಕೊಡ್ಲಿ ನಿನಗೆ? ಇಲ್ಲೂ ಶಾಂತ ಕುಂದ್ರದ ಆಪು ಆಪಜಿ.
हा.
ಹ್ಞೂ, ತಗೋ. ನಡಿ. ತಗೊಂಡ್ರು ಮತ್ತೆ ಮೈ ಮೇಲೆ ಚಲ್ಕೋಬೇಡ.
तू सांडली की.
ಮಕ್ಕಳದ್ದು ಹಣೆ ಬರ ಇದೆ ನೋಡ್ರಿ. ನಡಿ ಹೊರ ನಡಿಪಿಲ್ಲ. ಏನು ಹೇಳಕ್ಕಿಲ್ಲ, ಮಾಡ ಬಿಡ್ತಾನ್ರಿ ಅವ. ಓಕೆ, ಮತ್ತೆ ಸಿಗೋಣ. ಮಸ್ತಾಗಿ ಚಹಾ ಮಾಡಿ ನೋಡ್ರಿ. ಬರೀ ಎಲ್ಲರಿಗೆ ಚಾನ ಸರ್ವ್ ಮಾಡ್ತೀನಂತ. ನೋಡ್ರಿ ಫ್ರೆಂಡ್ಸ, ನಮ್ಮ ಅತ್ತೆಯರು ಜಾಯ್ನ್ ಆಗ್ಯಾರ. ಎಲ್ಲ ನಮ್ಮ ಬಿಸಿ ಬ್ಯೂಟಿಫುಲ್ ಅಂಟಿದೇರು ಎಲ್ಲರೂ ಕೂಡ ಬಂದಿದ್ದಾರೆ ನೋಡ್ರಿ. ಜೋರಾಗೊಮ್ಮೆ ಹಾಯ್ ಮಾಡಿಬಿಡ್ರಿ. ಕಲರ್ ಕಲರ್ ಕಲರ್ಫುಲ್ ಸೀರೆ ಉಟ್ಕೊಂಡು ಬಂದಿದ್ದಾರೆ ಎಲ್ಲರೇ. ಓ ಬೀಗ್ರ.
ಹೇಳ್ರಿ.
<laughs>
ಚಾಲು ಮಾಡೋದು
ಚಾಲು ಮಾಡ್ತೀರಿ? ಇನ್ನೊಂದು ಸ್ವಲ್ಪ ಮಂದಿ ಜಾಯ್ನ್ ಆಗಾರ ಅದಾರ್ರಿ ಬಂದು, ಅವ್ರು ಬಂದ್ಮ್ಯಾಗ ಮತ್ತೆ ವಿಡಿಯೋ ತಗೊಳೋಣಂತ.
शिवाचार्य महाराज की श्री गुरु तपोरत्नम योगी राजेंद्र शिवाचार्य महाराज की श्री गुरु धर्मरत्न डॉक्टर मल्लिकार्जुन शिवाचार्य महाराज की श्री गुरु चन्नयोगी राजेंद्र शिवाचार्य महाराज की श्री गुरु कपिल सिद्ध मल्लिकार्जुन महादेव की जय।
ಜೈ. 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 ಜೈ.
श्री गुरु सिद्धरामेश्वर महाराज की जय। भगवती गौरी माता की जय।
ಜೈ.
सनातन धर्म की जय। सांबजे नमः पार्वती शिव
ಮಹಾದೇವ್.
वक्रतुंड महाकाय सूर्यकोटि
ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ರೇಷು ಸರ್ವದಾ.
पशूनां माहेर्मारोमो एषा किञ्चना ममत या ते रुद्र शिवा तनु शिवा विश्वा भेषजी शिवा रुद्रस्य भेषजी तया नो मृडदिवसे इमागुं रुद्राय तपसे कपर्दिने क्षयवीराय प्रभरामहे मतिं यथा न चतुष्पदे विश्वं पुष्टं रामे अस्मिन् अनातुरं ऋणानो रुद्रोतनो मयस्कृधि क्षयवीराय नमसा विधेमहे यच्चन्द्रेवशमनुराजते मणि मल्लिनाथ मां पाहि, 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 भक्त चिंतामणि मल्लिनाथ मां पाहि, भक्त चिंतामणि मल्लिनाथ
ಬರ್ರಿ ಬರ್ರಿ.
भक्ति मुक्तिदायक मल्लिनाथ मां पाहि, मुक्तिदायक मल्लिनाथ मां पाहि, ब्रह्मांड भरित शिव मल्लिनाथ मां पाहि, मल्लिनाथ मां पाहि, भक्त चिंतामणि मल्लिनाथ मां पाहि, भक्त चिंतामणि मल्लिनाथ मां पाहि, भवरोगनाशक मल्लिनाथ मां पाहि, मल्लिनाथ मां पाहि, भक्त चिंता।
ಅರ್ಶಿನ ಕುಂಕುಮ ಮಸ್ತ.
ಹಾ.
ಬರ್ರಿ.
ನಿನ್ನಯ ಪಾದ, ನಿನ್ನಯ ಪಾದ ಎನ ಮನಬೋಧ, ನಿನ್ನಯ ಪಾದ ಎನ ಮನಬೋಧ, ನಂಬಿದೆನಾ ನಂಬಿದೆನಾ ಸಿದ್ದರಾಮ, ನಂಬಿದೆನಾ ಸಿದ್ದರಾಮ, ನಂಬಿದೆನಾ.
ಇಡೀ ಬೈದ್ರ ಮಾಡು, ನೀರ್ ಕೊಡ್ತಾವ್ರಿ, ನೀರ್ ಕೊಡ್ತಾರ.
ಮಮ ಶಾಸ್ತ್ರ ಸಂಹಾರ ಪರಿಹರಿಸೋ ಪುರ, ಮಮ ಶಾಸ್ತ್ರ ಸಂಹಾರ ಪರಿಹರಿಸೋ ಪುರ. ತ್ರಿನೇತ್ರ ತೆರೆದು ನೀ ನೋಡದೀರ, ತ್ರಿನೇತ್ರ ತೆರೆದು ನೀ ನೋಡದೀರ, ನೀ ನೋಡದೀರ, ನೀ ನೋಡದೀರ ಸಿದ್ದರಾಮ, ನಂಬಿದೆನಾ ಸಿದ್ದರಾಮ, ನಂಬಿದೆನಾ ಸಿದ್ದರಾಮ, ಸಿದ್ದರಾಮ, ನಂಬಿದೆನಾ ಸಿದ್ದರಾಮ, ನಂಬಿದೆನಾ. ದೊರೆಯೊಳು ಮೆರೆಯುವ ಸೊನ್ನಲ ಪುರವ, ದೊರೆಯೊಳು ಮೆರೆಯುವ ನಡೆದನ ಸಿದ್ದರಾಮ, ಬಾಯಲ್ಲಿ ಮಲ್ಲಯ್ಯ ಶಿವನಾಮ, ಬಾಯಲ್ಲಿ ಮಲ್ಲಯ್ಯ ಶಿವನಾಮ. ಕಾಡಲಿ ಅಲೆದರು ಅತ್ತು ಕರೆದರು ಸಿಗಲಿಲ್ಲ ಮಲ್ಲಯ್ಯ, ಕೇಳರಿ ಬಾಲ ಭಕ್ತಿ ಪ್ರೇಮ, ಕೇಳರಿ ಬಾಲ ಭಕ್ತಿ ಪ್ರೇಮ. ಮಲ್ಲಯ್ಯ ಮಲ್ಲಯ್ಯ ಎನ್ನುತ್ತ ಹುಡುಕುತ್ತ ನಡೆದನ ಸಿದ್ದರಾಮ, ಬಾಯಲ್ಲಿ ಮಲ್ಲಯ್ಯ ಶಿವನಾಮ, ಬಾಯಲ್ಲಿ ಮಲ್ಲಯ್ಯ ಶಿವನಾಮ. ಮೂಕ ಬಾಲಕನ ಮಾತಾಡಿಸಿದ ಮಲ್ಲಯ್ಯನ ಮಹಿಮಾ, ಮೂಕ ಬಾಲಕನ ಮಾತಾಡಿಸಿದ ಮಲ್ಲಯ್ಯನ ಮಹಿಮಾ. ಅವ್ವ ಎಂದಾಗ ತಾಯಿಯ ಕರುಳು ತುಂಬಿ ಬಂತು ಪ್ರೇಮ, ಅವ್ವ ಎಂದಾಗ ತಾಯಿಯ ಕರುಳು ತುಂಬಿ ಬಂತು ಪ್ರೇಮ. ಬುತ್ತಿಯ ಬೇಡಲು ಕಟ್ಟಿಕೊಟ್ಟಳು, ಬುತ್ತಿಯ ಬೇಡಲು ಕಟ್ಟಿಕೊಟ್ಟಳು, ಮುದ್ದಿಸಿ ಸಿದ್ದರಾಮ, ಮುದ್ದಿಸಿ ಸಿದ್ದರಾಮ. ಮಲ್ಲಯ್ಯ ಮಲ್ಲಯ್ಯ ಎನ್ನುತ್ತ ಹುಡುಕುತ್ತ ನಡೆದನ ಸಿದ್ದರಾಮ. ಬಾಯಲ್ಲಿ ಮಲ್ಲಯ್ಯ ಶಿವನಾಮ, ಬಾಯಲ್ಲಿ ಮಲ್ಲಯ್ಯ ಶಿವನಾಮ. ಹೊತ್ತು ಮುಳುಗಿತು ಕತ್ತಲಾಯಿತು ಯಾರು ಕೇಳಲಿಲ್ಲ. ಹೊತ್ತು ಮುಳುಗಿತು ಕತ್ತಲಾಯಿತು ಯಾರು ಕೇಳಲಿಲ್ಲ. ಕಲ್ಲು ಮುಳ್ಳಿನ ದಾರಿಯ ತುಳಿಯುತ್ತ ಸುಸ್ತನಾದ ಬಾಲ. ಕಲ್ಲು ಮುಳ್ಳಿನ ದಾರಿಯ ತುಳಿಯುತ್ತ ಸುಸ್ತನಾದ ಬಾಲ. ಕನ್ನಡ ಕಂಬಿಯ ಭಕ್ತರ ನೋಡಿದ, ಕನ್ನಡ ಕಂಬಿಯ ಭಕ್ತರ ನೋಡಿದ ಮಲ್ಲಯ್ಯನ ಲೀಲಾ, ಮಲ್ಲಯ್ಯನ ಲೀಲಾ. ಮಲ್ಲಯ್ಯ ಮಲ್ಲಯ್ಯ ಎನ್ನುತ್ತ ಹುಡುಕುತ್ತ ನಡೆದನ ಸಿದ್ದರಾಮ. ಬಾಯಲ್ಲಿ ಮಲ್ಲಯ್ಯ ಶಿವನಾಮ, ಬಾಯಲ್ಲಿ ಮಲ್ಲಯ್ಯ ಶಿವನಾಮ. ಕಂಬಿಯ ಭಕ್ತರು ಕರೆದು ಒಯ್ದರು, ಶ್ರೀಶೈಲ ತೋರಿದರು. ಕಂಬಿಯ ಭಕ್ತರು ಕರೆದು ಒಯ್ದರು, ಶ್ರೀಶೈಲ ತೋರಿದರು. ಇವನೇ ಮಲ್ಲಯ್ಯನೆಂದು ಲಿಂಗ ತೋರಿದರು, ಬಾಲಕ ಅಲ್ಲೆಂದನು. ಇವನೇ ಮಲ್ಲಯ್ಯನೆಂದು ಲಿಂಗ ತೋರಿದರು, ಬಾಲಕ ಅಲ್ಲೆಂದನು. ಪ್ರತ್ಯಕ್ಷ ಜಂಗಮ ಎಲ್ಲಿಹನೆಂದು, ಪ್ರತ್ಯಕ್ಷ ಜಂಗಮ ಎಲ್ಲಿಹನೆಂದು ಎಲ್ಲೆಡೆ ಹುಡುಕಿದನು, ಎಲ್ಲೆಡೆ ಹುಡುಕಿದನು. ಮಲ್ಲಯ್ಯ ಮಲ್ಲಯ್ಯ ಎನ್ನುತ್ತ ಹುಡುಕುತ್ತ ನಡೆದನ ಸಿದ್ದರಾಮ. ಬಾಯಲ್ಲಿ ಮಲ್ಲಯ್ಯ ಶಿವನಾಮ, ಬಾಯಲ್ಲಿ ಮಲ್ಲಯ್ಯ ಶಿವನಾಮ. ಜಂಗಮ ರೂಪಿ ಮಲ್ಲಯ್ಯನ ನೋಡುವ ತವಕವ ಹೆಚ್ಚಾಯಿತು. ಜಂಗಮ ರೂಪಿ ಮಲ್ಲಯ್ಯನ ನೋಡುವ ತವಕವ ಹೆಚ್ಚಾಯಿತು. ಮಲ್ಲಯ್ಯನಿಲ್ಲದೆ ಬದುಕಲಾರದನು ಕೊಳ್ಳಲಿ ಹಾರಿದನು. ಮಲ್ಲಯ್ಯನಿಲ್ಲದೆ ಬದುಕಲಾರದನು ಕೊಳ್ಳಲಿ ಹಾರಿದನು. ಪ್ರತ್ಯಕ್ಷ ಮಲ್ಲಯ್ಯ ಕೈಯ ಹಿಡಿದನು.
ಮಲ್ಲಯ್ಯ ಕೈಯ ಹಿಡಿದನು, ಬೇಡಿದ ವರನಿತ್ತು ಸಿದ್ದರಾಮಗೆ ಹರಸಿದನು. ಮಲ್ಲಯ್ಯ ಮಲ್ಲಯ್ಯ ಎನ್ನುತ್ತ ಹುಡುಕುತ್ತ ನಡೆದನ ಸಿದ್ದರಾಮ. ಬಾಯಲ್ಲಿ ಮಲ್ಲಯ್ಯ ಶಿವನಾಮ, ಬಾಯಲ್ಲಿ ಮಲ್ಲಯ್ಯ ಶಿವನಾಮ. ಕಾಡಲಿ ಅಲೆಯುತ್ತ ಶ್ರೀಶೈಲ ಮಲ್ಲಯ್ಯನ ಹುಡುಕಿದ ಸಿದ್ದರಾಮ. ಕೇಳರಿ ಬಾಲ ಭಕ್ತಿ ಪ್ರೇಮ, ಕೇಳರಿ ಬಾಲ ಭಕ್ತಿ ಪ್ರೇಮ. ಮಲ್ಲಯ್ಯ ಮಲ್ಲಯ್ಯ ಎನ್ನುತ್ತ ಹುಡುಕುತ್ತ ನಡೆದನ ಸಿದ್ದರಾಮ. ಬಾಯಲ್ಲಿ ಮಲ್ಲಯ್ಯ ಶಿವನಾಮ, ಬಾಯಲ್ಲಿ ಮಲ್ಲಯ್ಯ ಶಿವನಾಮ.
ಏ ಪುಲ್ಯ ಬಿಡು ಅದನ್ನ.
ಬಾಯಲ್ಲಿ ಮಲ್ಲಯ್ಯ ಶಿವನಾಮ.
ಜೈ ಜೈ ಕಿ ಜೈ.
ಮಲ್ಲಾಯ ಬಂದ್ರು.
ಸೂಪರ್ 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 ರೀ.
ಫೆಬ್ರವರಿದಾಗ ಮಾಡೋದು ಮಡ್ದಾಗ, ಫೆಬ್ರವರಿದಾಗ ಮಾಡೋದು.
ಏ ಖರೇನೆ ಒಂದ್ ಸ್ವಲ್ಪ ಹಾಕ್ತಾರ छान ಮಾಡ್ಬೇಕು.
ಹಾ. ಏಕ್ ದಿವಸ.
ಇದ್ರಾಗ ಒಂದ್ ಜರ ಏನ್ ಮಾಡ್ಬೇಕಂದ್ರ ಮಲ್ಲಯ್ಯನ ಕೂತ್ ನೋಡ್ಬೇಕು, ಒಬ್ರ ಕೈ ಹಿಡಿಬೇಕು, ಬುತ್ತಿ ಕೊಡ್ಬೇಕು.
ಹಾ. ಮಾಡಮ್ ತಗೋರಿ. ಯಾವಾಗ ಇಲ್ಲ, ಯಾವಾಗ ಮಾಡ್ತೀರಾ ಅಡ್ವಾನ್ಸ್ ಹೇಳ್ರಿ, ಎಲ್ಲಾರು ಪ್ರಿಪೇರ್ ಆಗೋಕ್ ಬರ್ತದ. ಹಾ, ಮಸ್ತ್ ಐತ್ರಿ ಆಂಟಿ, ಸೂಪರ್. ಮಾಡಮ್ ತಗೋರಿ.
ಫ್ರೆಂಡ್ಸ, ನೋಡಿದ್ರಲ್ಲ, ಅದ್ಭುತವಾದಂಥ ಬ್ಲಾಗ್ ಆಗಿರುತ್ತೆ ಇದು. ಇನ್ನೂ ಉಳಿದಂಥ ವಿಡಿಯೋ ಕ್ಲಿಪ್ಪಿಂಗ್ಸ ನಿಮ್ಗೆ ನೆಕ್ಸ್ಟ್ ಭಾಗದೊಳಗೆ ಶೇರ್ ಮಾಡ್ತೀನಿ. ಎಲ್ಲರೂ ಕೂಡ ವೇಟ್ ಮಾಡ್ತಾ ಇರ್ರಿ, ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ ಬರ್ತಾ ಸಿಗೋಣ. ಬಾಯ್.